ಎಲ್ಲರಿಗೂ ನಮಸ್ಕಾರ. Kanasu family vlog ಇಂದ ನಮ್ಮ ಮಮ್ಮಿ ಏನು ಮಾಡತ್ತಾಳು ನೋ ನೋ ಏನು ಮಾಡತ್ತಾಳು ನೋಡೋಣ ಬರ್ರಿ.
ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to Kanasu family vlog. ಇವತ್ತಿನ ವಿಡಿಯೋದಲ್ಲಿ ನಾವು ಬೆಂಡೆಕಾಯಿ ಸಿಕ್ಸ್ಟಿ ಫೈವ್ ಹೆಂಗೆ ಮಾಡ್ತೇವೆ ಅಂತ ನೋಡೋಣ ಬರ್ರಿ. ಇದನ್ನು ಯಾಕೆ ಮಾಡತ್ತೇನಪ್ಪ ಅಂದ್ರೆ ರಿಯಾಗ ಚಿಕನ್ ಸಿಕ್ಸ್ಟಿ ಫೈವ್ ಬೇಕು ಅಂತಂದು ಅಳಾತೇಳು. ಸೊ ಈಗ ನವರಾತ್ರಿ ಇರೋದ್ರಿಂದ ಒಂಬತ್ತು ದಿನ ನಾವು ನಮ್ಮ ಮನ್ಯಾಗ ನಾನ್ ವೆಜ್ ಮಾಡೋದಿಲ್ಲ. ಅದಕ್ಕಾಗಿ ಆಕೆಗೆ ಬೆಂಡೆಕಾಯಿಂದ ಸಿಕ್ಸ್ಟಿ ಫೈವ್ ಮಾಡಿಕೊಡ್ತೇನೆ ಅಂತ ಹೇಳಿನು. ಹಾಗಾಗಿ ಇದನ್ನು ಟ್ರೈ ಮಾಡತ್ತೇನೆ ನೋಡ್ರಿ.
ಅದನ್ನ
ಈಗ ತೋರಿಸ್ತೇನೆ ಇಲ್ಲಿ, ಇದನ್ನ ಅಷ್ಟೇ ಇಡಿ. ಈಗ ನೋಡು, ಇದನ್ನ ಬೆಂಡೆಕಾಯಿನ ಇಷ್ಟು ಕಟ್ ಮಾಡ್ಕೊಂಡ
ನಾನೇ ಕೊಡ್ತೇನೆ. ಮಮ್ಮಿ, ನಾನೇ ಕೊಡ್ತೇನೆ.
ಹಿಂಗೆ ಯಾಕೆ ಕಟ್ ಮಾಡ್ಕೋಬೇಕಂದ್ರೆ ಹುಳ ಅದ ಇರ್ತಾವಲ್ಲ, ಹುಳಕ್ಕಿರ್ತಾವ ಬೆಂಡೆಕಾಯಿ, ಅದಕ್ಕೆ ಇಷ್ಟು ಹಿಂಗೆ ಕಟ್ ಮಾಡಿ ಇಟ್ಕೋಬೇಕು.
ಈಗ ನಮ್ಮ ಮಮ್ಮಿ ಕಟ್ ಮಾಡ್ಕೊಂಡಲ್ರಿ, ಮತ್ತು ಅದ್ರ ಮುಂದೆ ಏನು ಮಾಡ್ತಾಳೆ ನೋಡೋಣ ಬರ್ರಿ.
ಈಗ ಇದಕ್ಕೆ ಎರಡು ಟೇಬಲ್ ಸ್ಪೂನ ಕಾರ್ನ್ಫ್ಲವರ್ ಹಾಕಬೇಕು.
ಇದಕ್ಕೆ ಕಾರ್ನ್ಫ್ಲವರ್ ಹಿಟ್ರಿ ಮತ್ತು ರೀ ಮತ್ತು ಖಾರ ಒಂದು ಸ್ವಲ್ಪ ಖಾರ ಹಾಕಿದಿ, ಮತ್ತು ಉಪ್ಪು ಉಪ್ಪು ಒಂದು ಚಮಚ ರೀ, ಮತ್ತು ಅರಿಶಿನ ರೀ, ಅರಿಶಿನ ಆದ ಕೂಡಲೇ ರೀ ಮತ್ತು
ಅಮ್ಮ, ಮಮ್ಮಿ, ಅರಿಶಿನ ಯಾಕೆ ಹಾಕಿದೆ?
ನಮ್ಮ ಅದಕ್ಕೇನಂತಾರೆ
ಇದು ಇದು ಕೊರಿಯಂಡರ್ ಪೌಡ್ರ್,
ಕೊರಿಯಂಡರ್ ಪೌಡರ್ ಹಾಕಿದಲ್ರಿ, ಮತ್ತು
ಮಮ್ಮಿ, ಅರಿಶಿನ ಯಾಕೆ ಹಾಕಿದೆ?
ಗರಂ ಮಸಾಲ,
ಗರಂ ಮಸಾಲ ಆದ ಕೂಡಲೇ ಬೆಳ್ಳು ಬೆಳ್ಳುಳ್ಳಿ ಪೇಸ್ಟ್ ರೀ.
ಏ ಮಮ್ಮಿ, ಮಮ್ಮಿ, ಅದಕ್ಕೆ ಅದಕ್ಕೆ ಹಾಕಿದೆ.
ಈಗ ಬೆಳ್ಳುಳ್ಳಿ ಪೇಸ್ಟ್ ರೀ ನೋಡ್ರಿ.
ಅಂದ್ರೆ ಫ್ರೈ ಮಾಡಕ್ಕೆ.
ಫ್ರೈ ಮಾಡಕ್ಕ.
ಈಗ ಚಿಕನ್ ಫ್ರೈ ರೀ
ಆಮೇಲೆ ಇದು ಇದು ಸಿಕ್ಸ್ಟಿ ಫೈವ್ ಮಸಾಲ.
ಸಿಕ್ಸ್ಟಿ ಫೈವ್ ಮಸಾಲ ನನ್ನ ಕೈಯಲ್ಲಿ ಹಾಕುವಾಗ
ಹಾಕಿದ ಕೂಡಲೇ ರೀ. ಈಗ ಮತ್ತು ನಿಂಬೆಕಾಯಿ ಹೇಳ್ತಲ್ರಿ.
ಈಗ ಅರ್ಧ ನಿಂಬೆಕಾಯಿ ಹಾಕಬೇಕು. ರಿಯಾ, ಈ ಸೌಂಡ್ ಬರ್ತೈತೆ.
ನೀವು ಅರ್ಧನೂ ಹಾಕ್ಬೋದು ಮತ್ತು ಹಾಪು ಹಾಕ್ಬೋದು ರೀ.
ಅರ್ಧ ಹಾಫ ಎರಡು ಒಂದ ರೀ.
ಪಟ್ನ ಮಾಡೋಣ.
ಹಾಂ ನೋಡ್ರಿ, ಈಗ ನಿಂಬೆಕಾಯಿ
ಈಗ ನಿಂಬೆಕಾಯಿ ಹಿಂಡ್ರಿ. ಈಗ ಸ್ಪೂನ್ಲೆ
ಇದಕ್ಕೆ ನೋಡ್ರಿ, ಈ ರೀತಿ ಬೆಂಡೆಕಾಯಿಗೆ ಎಲ್ಲ ಮಸಾಲೆ, ಕಾರ್ನ್ಫ್ಲೋರ್ ಹಿಟ್ಟು, ನಿಂಬೆಕಾಯಿ ಹಿಂಡಾದಿಂದ ಚಲೋ ತಂಗೆ ಮಿಕ್ಸ್ ಮಾಡ್ಕೋಬೇಕು. ಈ ಬೆಂಡೆಕಾಯಿಗಳಿಗೆಲ್ಲ ಮಸಾಲೆ ಹತ್ತಬೇಕು. ಆ ರೀತಿ ಚಂದಂಗೆ ಇದನ್ನು ಮಿಕ್ಸ್ ಮಾಡ್ಕೋರಿ ಈ ರೀತಿ. ಈಗ ಸ್ವಲ್ಪ
ಮಮ್ಮಿ,
ನೀರು ರೀ.
ನೀರು ಹಾಕೋಬೇಕು. ನೀರು ಹಾಕೊಂಡು ಈ ರೀತಿ ಎಲ್ಲ ಮಿಕ್ಸ್ ಮಾಡ್ಕೋಬೇಕು.
ಮಮ್ಮಿ,
ಸೊ ಇದನ್ನೆಲ್ಲ ಮಿಕ್ಸ್ಚರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದಿಂದ ಇದಕ್ಕೆ ಸ್ವಲ್ಪ ನೀರು ಹಾಕಿ ಒಂದು ಐದು ನಿಮಿಷ ರೆಸ್ಟ್ ಮಾಡೋಕ್ಕಿಡಬೇಕು. ಇದೆಲ್ಲ same procedure chicken sixty five ಹೆಂಗೆ ಮಾಡ್ತೇವಲ್ಲ ಹಂಗೆ ಸೇಮ ಒಂದು ಐದು ನಿಮಿಷ ರೆಸ್ಟ್ ಮಾಡೋಕ್ಕಿರಬೇಕು. ಬಟ್ ಅಲ್ಲಷ್ಟ ಚಿಕನ್ ಪೀಸ್ ಇರ್ತಾವೆ, ಬಟ್ ಇಲ್ಲಷ್ಟ ಏನು ಬೆಂಡೆಕಾಯಿ ಪೀಸ್ ಅದಾವು ನೋಡ್ರಿ. ಇಲ್ಲಿ ಈಗ ಅದನ್ನು ಐದು ನಿಮಿಷ ಎಲ್ಲ ರೆಸ್ಟ್ ಆದಿಂದ ಈಗ ಒಲೆ ಮೇಲೆ ಒಂದು ಕಡಾಯಿ ಇಟ್ಟ ಆ ಕಡಾಯಿದಾಗ ಇವನ್ನ ಒಂದೊಂದಾಗಿ ಫ್ರೈ ಮಾಡ್ಕೊಂಡ್ರೆ ನಮ್ಮ ಬೆಂಡೆಕಾಯಿ ಸಿಕ್ಸ್ಟಿ ಫೈವ್ ರೆಡಿ ಆಗ್ತಾವೆ ನೋಡ್ರಿ. ಸೊ ಇದನ್ನು ಮಾಡಾಕ ಕಾರಣ ನಮ್ಮ ರಿಯಾ ಅಂತ ಹೇಳ್ಬೋದು. ಯಾಕಂದ್ರೆ ಆಕೆಗೇನು ಹಬ್ಬ ಐತಿ ಅದ ಇದ ಏನು ಗೊತ್ತಾಗೋದಿಲ್ಲ. ಬಟ್ ಯಾವಾಗ ಏನು ಕೇಳ್ಬೇಕು ಅನಿಸ್ತೈತಿ ತಿನ್ನಾಕ ಅದನ್ನು ಕೇಳ್ತಾಳು. ಬಟ್ ನಮಗೆ ಮಾಡೋ ಸಿಚುವೇಶನ್ ಇತ್ತಂದ್ರೆ ಮಾಡಿ ಕೊಟ್ಟಿರ್ತೇವೆ. ಬಟ್ ಮಾಡ್ಲಾರ್ದ ಮಾಡ್ಲಾರ್ದಂಥ ಸಿಚುವೇಶನ್ ಇತ್ತಂದ್ರೆ ಏನು ಮಾಡೋಕೆ ಬರೋದಿಲ್ಲ. ಇಂಥದ್ದು ಏನಾರೇ ಮಾಡಿಕೊಟ್ಟ ಮ್ಯಾನೇಜ್ ಮಾಡ್ತೇವೆ. ಆದರೂ ಏನು ಅಡ್ಡಿ ಇಲ್ಲ, ತಿಂದ ಗಪ್ ಆಗ್ತಾಳು. ಸೊ ಈ ಬೆಂಡೆಕಾಯಿ ಸಿಕ್ಸ್ಟಿ ಫೈವ್ನ ನಾನು ಫಸ್ಟ್ ಟೈಮ್ ಟ್ರೈ ಮಾಡತ್ತೀನಿ. ಸೊ ಹೆಂಗೆ ಆಗ್ತಾವೋ ಏನೋ ಅಂತಂದು ಮಾಡತ್ತೀನಿ. ಆದರೂ ಏನು ಅಡ್ಡಿ ಇಲ್ಲ, ಫುಲ್ ಕ್ರಿಸ್ಪಿಯಾಗಿ ಫುಲ್ ಟೇಸ್ಟ್ನೂ ಆಗಿದ್ದು. ಸೊ ನಮ್ಮ ಹುಡುಗರಿಗಂತೂ ಫುಲ್ ಇಷ್ಟ ಆಯಿತು. ಸೊ ಇದನ್ನು ಮಾಡೋ ತನಕ ನಮ್ಮ ಹುಡುಗರಂತೂ ಒಲೆ ಬಿಟ್ಟು ಎಲ್ಲಿ ಅಳಗ್ಯಾಡಕ್ಕಿಲ್ಲ, ಅಲ್ಲೇ ನಾನು ಮುಂದೆ ಕೂತು ಬಿಟ್ಟಿರು. ಯಾವಾಗ ಮಾಡಿಕೊಡ್ತಿ, ಯಾವಾಗ ನಾವು ತಿನ್ನೋನು ಅಂತಂದು ವೇಟ್ ಮಾಡಾತಿರು. ಇನ್ನು ಮಾಡಿ ಅವನು ಪ್ಲೇಟ್ದಾಗೂ ತೆಗಿಯೋದು ತಡ ಇಲ್ಲ. ಸೊ ಹೆಂಗೆ ಮಾಡತ್ತಾರಂತ ನೀವು ನೋಡ್ರಿ. ನಮ್ಮ ಮನ್ಯಾಗೂ ಈ ಬೆಂಡೆಕಾಯಿ ರೆಸಿಪಿ ಎಲ್ಲರಿಗೂ ಫುಲ್ ಇಷ್ಟ ಆಯಿತು ಮತ್ತು ಫುಲ್ ಟೇಸ್ಟ್ನೂ ಆಗ್ಯಾವ ಅಂತ ಹೇಳ್ರು. ನನಗೂ ಖುಷಿ ಆಯಿತು.
ಮಾಡೋ ತನ ಬಿ ಸಮಾಧಾನ ಇಲ್ಲ.
ಮಸ್ತ್ ಚಲೋ ಆಗಿದ್ದಾವ.
ಟೇಸ್ಟ್ ಆಗಿದಾವು.
ಹ್ಮ್.
ಮಾಡೋ ತನ ಬಿ ಇದೀರಿಲ್ಲ, ಇಳೀರಿ ತಗೊಂಡು ಹೋಗ್ರೇನ್ ಹೊರಗ.
ಹ್ಮ್.
ಇವತ್ತು ನಮ್ಮಿಬ್ಬರು ಹುಡುಗರ ಫುಲ್ ಖುಷಿಯಾಗಿದ್ದರು. ಯಾಕಂದ್ರೆ ರಿಯಾಗ ಚಿಕನ್ ಸಿಕ್ಸ್ಟಿ ಫೈವ್ ತಿಂದಂಗಾಯಿತು. ಮತ್ತು ಆಮೇಲೆ ನಮ್ಮ ರಿಷಿಗೆ ನಾನ್ ವೆಜ್ ಇಷ್ಟ ಆಗೋದಿಲ್ಲ. ಯಾಕಂದ್ರೆ ಅವ್ಗೆ ಬರೀ ವೆಜ್ ಇಷ್ಟ ಆಗ್ತೈತಿ. ಅದು ವೆಜ್ದಾಗ ಮೇನ್ ಅಂದ್ರೆ ಬೆಂಡೆಕಾಯಿ ಅಂದ್ರೆ ಫುಲ್ ಇಷ್ಟ ಅವಂಗ. ಬೆಂಡೆಕಾಯಿ ಅಂದ ತಕ್ಷಣ ಅವ ಬೆಂಡೆಕಾಯಿ ರೆಸಿಪಿ ಮಾಡಾತೇನಿ ಅಂದ ತಕ್ಷಣ ಒಲೆ ಬಿಟ್ಟು ಕದ್ಲಾಕೆ ಇಲ್ಲ. ಯಾಕಂದ್ರೆ ಅವಂಗ ಬೆಂಡೆಕಾಯಿ ಇಷ್ಟ ಆಗ್ತೈತಿ. ಅದಕ್ಕೆ ಇಬ್ಬರು ಫುಲ್ ಖುಷಿಯಾಗಿ ಇದನ್ನು ರೆಸಿಪಿ ತಿಂದು ಎಂಜಾಯ್ ಮಾಡ್ರು. ನನಗೂ ಖುಷಿ ಆಯಿತು. ಈಗ ನೋಡ್ರಿ, ನಮ್ಮ ರಿಯಾ ಮತ್ತು ಸೆಕೆಂಡ್ ರೌಂಡ್ ಬಂದು ತಿನ್ನಾಕ ಸ್ಟಾರ್ಟ್ ಮಾಡ್ಯಳು. ಯಾಕಂದ್ರೆ ಆಕೆಗೆ ಆಟ ಟೇಸ್ಟ್ ಹತ್ತತ್ತಿದ್ದು ಅಂತವ. ಸೊ ನಿಮ್ಮೆಲ್ಲರಿಗೂ ಈ ಬೆಂಡೆಕಾಯಿ ರೆಸಿಪಿ ಇಷ್ಟ ಆಗಿತ್ತಂದ್ರೆ ವಿಡಿಯೋಕ್ಕೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Thanks for watching.